ಕೆಲವು ಕಥೆಗಳು ಕಾಲದೊಂದಿಗೆ ಮಸುಕಾಗುತ್ತವೆ, ಆದರೆ ಕೆಲವು ಕಥೆಗಳು ಸಮಯದ ಅಂಧಕಾರವನ್ನು ಮೀರಿ ಮನುಷ್ಯತ್ವದ ಸಾರವನ್ನು ಲೋಕಕ್ಕೆ ಬೋಧಿಸುತ್ತದೆ. ಇಂದಿನ ಕಥೆಯು ಲೋಕಕ್ಕೆ ತಿಳಿಯದಂತೆ 669 ಜೀವಗಳನ್ನು ರಕ್ಷಿಸಿದ ಒಬ್ಬ ಮಹನೀಯನದ್ದು. ಆ ಮಹನೀಯರ ಹೆಸರು Sir NicholasWinton. 1938 December 1938 Nicholas Winton ಅವರು ಕ್ರಿಸ್ಮಸ್ ರಜೆಗಾಗಿ ಸ್ವಿಟ್ಜರ್ಲ್ಯಾಂಡ್ಗೆ ಪ್ರಯಾಣಿಸಬೇಕಿತ್ತು. ಆದರೆ ಅವರ ಸ್ನೇಹಿತರೊಬ್ಬರು ಹೇಳಿದರು, ಪ್ರಾಗ್ಗೆ ಬನ್ನಿ, ಇಲ್ಲಿ ಜನರು ಸಂಕಷ್ಟಕ್ಕೀಡಾಗಿದ್ದಾರೆ. ವಿಂಟನ್ ಅವರು ತಮ್ಮ ಟಿಕೆಟ್ ಅನ್ನು ಬದಲಾಯಿಸಿದರು. ಆ ನಿರ್ಧಾರವೇ 669 ಮಕ್ಕಳ ಭವಿಷ್ಯವನ್ನು ಪರಿವರ್ತಿಸಿತ್ತು. ಆ ಶಿಬಿರದೊಳಗೆ ಅವರು ಕಂಡದ್ದು ಯಾವ ಮಾನವನೂ ಸುಮ್ಮನೆ ನಿಲ್ಲಲು ಸಾಧ್ಯವಾಗದಂತಹ ವಾಸ್ತವ. ಸವೆದು ಹೋದ ಆಟಿಕೆ ಹಿಡಿದಿರುವ ಪುಟ್ಟ ಹುಡುಗಿ, ತಾಯಂದಿರು ಮೌನವಾಗಿ ಅಳುತ್ತಿರುವುದು, ತಂದೆಯರು ಬಂಧಿತರಾಗಿರಬಹುದು ಅಥವಾ ಈಗಲೂ ಕಣ್ಮರೆಯಾಗಿರಬಹುದು. ವಿಂಟನ್ ಅವರು ನಿಧಾನವಾಗಿ ಹೇಳಿದರಂತೆ, ಈ ಮಕ್ಕಳನ್ನು ಈಗ ಸಂರಕ್ಷಿಸದಿದ್ದರೆ ನಾಳೆ ಉಳಿಸಲು ಮಕ್ಕಳು ಕೂಡ ಇರುವುದಿಲ್ಲ. ವಿಂಟನ್ಗೆ ಮೂಲಭೂತ ಕೆಲಸವು ಶರಣಾರ್ಥಿಗಳ ಪಟ್ಟಿಯನ್ನು ತಯಾರಿಸುವುದಾಗಿತ್ತು. ಆದರೆ ಅವರು ಹೇಳಿದರು, ಪಟ್ಟಿ ಬೇಡ, ಅವರನ್ನು ಸುರಕ್ಷಿತವಾಗಿ ಹೊರತೆಗೆಯುವ ಯೋಜನೆಯ ಅಗತ್ಯವಿದೆ. ಅವರ ಬಳಿ ಪದವಿ ಇರಲಿಲ್ಲ, ರಾಜಕೀಯ ಶಕ್ತಿ ಇರಲಿಲ್ಲ, ಸರ್ಕಾರದ ಅಧಿಕೃತ ಅನುಮತಿ ಕೂಡ ಇರಲಿಲ್ಲ, ಹಣಕಾಸಿನ ನೆರವು ಸಹ ಇರಲಿಲ್ಲ. ಅವರ ಬಳಿ ಯಾವುದೇ ಬೆಂಬಲವಿರಲಿಲ್ಲ. ಆದರೂ ಅವರು ಪ್ರಾರಂಭಿಸಿದರು Kindertransport ಪ್ರಾಗ್ ಆಫೀಸ್. ಒಂದು ಸಣ್ಣ ಮೇಜು, ಒಂದು ನೋಟ್ಬುಕ್ ಮತ್ತೊಂದು ದೊಡ್ಡ ಕನಸು. ತಾಯಂದಿರು ಕಣ್ಣೀರಾಗುತ್ತಾ ತಮ್ಮ ಮಕ್ಕಳ ಭಾವಚಿತ್ರಗಳನ್ನು ಅವರ ಬಳಿ ತರುತ್ತಿದ್ದರು. ಅವರಿಗೆ ವಿಂಟನ್ ಹೇಳುತ್ತಿದ್ದರು, ನಾನು ಪ್ರಯತ್ನಿಸುತ್ತೇನೆ, ಆದರೆ ಭರವಸೆ ನೀಡಲಾರೆ. ಈ ಮಕ್ಕಳ ಕೈನ ಎಂದಿಗೂ ಬಿಡುವುದಿಲ್ಲ. ಹಗಲಿನಲ್ಲಿ ಅವರು ದಾಖಲೆಗಳ ಕೆಲಸ ಮಾಡುತ್ತಿದ್ದರು, ರಾತ್ರಿ ದಾನ ಸಂಗ್ರಹಣೆ, ಮಧ್ಯದಲ್ಲಿ ನಾಜಿಗಳ ಕಠಿಣ ಕಾನೂನುಗಳನ್ನು ತಪ್ಪಿಸುವ ಬುದ್ಧಿವಂತಿಕೆಯ ನಡೆಗಳು. ಬಾಹ್ಯ ಶಕ್ತಿ ಮುಖ್ಯವಲ್ಲ, ಇಚ್ಛಾಶಕ್ತಿ ಮುಖ್ಯ. ಜರ್ಮನಿಯು ಚೆಕೊಸ್ಲೋವಾಕಿಯಾವನ್ನು ವಶಪಡಿಸಿಕೊಂಡಾಗ ಸಮಯವು ಕ್ರಮೇಣ ಕಡಿಮೆಯಾಗಿತ್ತು. ಬ್ರಿಟಿಷ್ ಗೃಹ ಇಲಾಖೆ ಹೇಳಿತು, ಪ್ರತಿ ಮಗುವಿಗೆ ಹಣಕಾಸಿನ ಖಾತರಿ ಅಗತ್ಯವಿದೆ. ಆಗ ವಿಂಟನ್ ಹೇಳಿದರು, ಸರಿ, ಒದಗಿಸುತ್ತೇನೆ. ಆದರೆ ವಾಸ್ತವವಾಗಿ ಅವರ ಬಳಿ ಹಣ ಇರಲಿಲ್ಲ. ಸ್ವಯಂ ಸೇವಕರು ಮನೆ ಮನೆಗೆ ತೆರಳಿ ಹಣ ಸಂಗ್ರಹಿಸಿದರು. ಮೊದಲ ರೈಲು 20 ಮಕ್ಕಳು ಸುರಕ್ಷಿತವಾಗಿ ತಲುಪಿತು. ಮತ್ತೊಂದು, ಮಗದೊಂದು ರೈಲುಗಳ ಮೂಲಕ ಜೀವಗಳು ಭಯದಿಂದ ದೂರವಾದವು. ಸೆಪ್ಟೆಂಬರ್ 1, 1959 ವಿಂಟನ್ ಅವರು 250 ಮಕ್ಕಳ ದೊಡ್ಡ ಸ್ಥಳಾಂತರದ ಯೋಜನೆ ರೂಪಿಸಿದರು. ಮಕ್ಕಳು ಸಿದ್ಧರಾಗಿದ್ದರು. ಜೇಬಿನಲ್ಲಿ ತಾಯಿಯ ಚಿಕ್ಕ ಪತ್ರವಿತ್ತು. ಆ ಪತ್ರದಲ್ಲಿ ಕೇವಲ ಎರಡು ಸಾಲುಗಳು ಬರೆದಿದ್ದವು: ನಮ್ಮನ್ನು ಎಂದಿಗೂ ಮರೆಯಬೇಡ, ಒಂದು ದಿನ ಹಿಂದಿರುಗಿ ಬಾ.
ಅದೇ ದಿನ ಹಿಟ್ಲರ್ ಪೋಲೆಂಡ್ ಮೇಲೆ ಆಕ್ರಮಣ ಮಾಡಿದನು. ವಿಶ್ವಯುದ್ಧ ಆರಂಭವಾಯಿತು. ಸರಹದ್ದುಗಳು ಮುಚ್ಚಲ್ಪಟ್ಟವು. ಆ ರೈಲು ಎಂದಿಗೂ ಪ್ರಯಾಣಿಸಲಿಲ್ಲ ಹಾಗೂ ಆ 250 ಮಕ್ಕಳು ನಾಪತ್ತೆಯಾಗಿದ್ದರು. ಇದು ಕೇವಲ ಊಹೆಯಲ್ಲ. ನಾಜಿ ಯುರೋಪಿನಲ್ಲಿ ಯಹೂದಿ ಮಕ್ಕಳಿಗೆ ಏನಾಗುತ್ತಿತ್ತೋ ಅದು ದಾಖಲಾಗಿದೆ. ಅವರ ಭವಿಷ್ಯ ಗ್ಯಾಸ್ ಚೇಂಬರ್ಗಳು, ಮಾನವ ಪ್ರಯೋಗಗಳು, ದಾಸ್ಯ ಕಾರ್ಮಿಕ, ಹಸಿವು, ದಾಖಲೆಗಳಿಂದಲೂ ಅಳಿಕೆ. 669 ಮಕ್ಕಳು ಇಂದು ಇರದಿರುತ್ತಿದ್ದರೆ ಅವರ ಹೆಸರು, ಬದುಕು ಸಂಪೂರ್ಣ ಅಳಸಿ ಹೋಗುತ್ತಿತ್ತು. ವಯೋವೃದ್ಧ ವಿಂಟನ್ ಅವರು ಪೆಟ್ಟಿಗೆಗಳನ್ನು ಹೊರತೆಗೆಯುತ್ತಾರೆ. ಅವರ ಪತ್ನಿ ಆಗ ವಿಚಾರಿಸುತ್ತಾರೆ, ಇವೆಲ್ಲ ಏನು? ವಿಂಟನ್ ಹೇಳ್ತಾರೆ, ಯುದ್ಧಕ್ಕೂ ಮುಂಚೆ ನಾನು ಕೆಲವು ಮಕ್ಕಳನ್ನು ರಕ್ಷಿಸಿದ್ದೆ. ಬಿಬಿಸಿಯು ಇದೇ ಕಥೆಯ ಮೇಲೆ ಒಂದು ಕಾರ್ಯಕ್ರಮ ನಡೆಸುತ್ತದೆ. ಆಂಕರ್ ಪ್ರಶ್ನಿಸುತ್ತಾರೆ, ಉಳಿಸಿದ ಮಕ್ಕಳನ್ನು ನೀವು ಎಂದಾದರೂ ಭೇಟಿ ಮಾಡಿದ್ದೀರಾ? ವಿಂಟನ್ ಹೇಳ್ತಾರೆ, ಇಲ್ಲ. ಮತ್ತೆ ಪ್ರೇಕ್ಷಕರಲ್ಲಿ ಒಬ್ಬ ಮಹಿಳೆ ಎದ್ದು ನಿಂತು ಹೇಳುತ್ತಾರೆ, ನಾನು ನೀವು ರಕ್ಷಿಸಿದ ಮಕ್ಕಳಲ್ಲಿ ಒಬ್ಬಳು. ನಂತರ ಆಂಕರ್ ಕೇಳ್ತಾರೆ, ವಿಂಟನ್ ಅವರಿಂದ ಜೀವ ಉಳಿದವರು ದಯವಿಟ್ಟು ನಿಂತುಕೊಳ್ಳಿ. ಸಂಪೂರ್ಣ ಸಭಾಂಗಣ ಎದ್ದು ನಿಂತಿತ್ತು. ವಿಂಟನ್ ಅವರು ತಮ್ಮ ಕಣ್ಣೀರನ್ನು ಒರೆಸುತ್ತಾರೆ. ಇಂದಿಗೆ ಆ 669 ಮಕ್ಕಳ ಕುಟುಂಬಗಳು, ಮಕ್ಕಳು, ಮೊಮ್ಮಕ್ಕಳು, ಅವರ ಮುಂದಿನ ಪೀಳಿಗೆ ಸೇರಿ 1 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ. ಒಬ್ಬ ವ್ಯಕ್ತಿ ಹಬ್ಬದ ಯೋಜನೆಯನ್ನು ಬದಲಾಯಿಸಿದ ಕಾರಣ. ಎಲ್ಲ ವೀರರೂ ಮೇಲುಡುಪು ಧರಿಸುವುದಿಲ್ಲ. ಎಲ್ಲ ವೀರರು ಜಗತ್ತಿಗೆ ತಮ್ಮ ಹೆಸರನ್ನು ಘೋಷಿಸುವುದಿಲ್ಲ. ಕೆಲವೊಮ್ಮೆ ಒಬ್ಬ ಸಾಮಾನ್ಯ ಮನುಷ್ಯನ ಹೃದಯದಲ್ಲಿ ಉಳಿಯುವ ಏಕೈಕ ಶಕ್ತಿ ಅವನ ಮಾನವೀಯತೆ. ಆ ಮಹನೀಯರ ಹೆಸರೇ Sir Nicholas Winton. So hey guys, that's it from this video. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅನ್ಕೊಂತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ತಿಳಿಸಿ ಮುಂದೆ ಏನು ನೋಡಬೇಕಂತ ಇದ್ದೀರಾ. ಈ ವಿಡಿಯೋನ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.